ನಮಸ್ಕಾರ. ಜನರ ವಿಶ್ವಾಸವನ್ನು ಕಳೆದುಕೊಳ್ಳುವುದಕ್ಕೆ ಸಿದ್ಧ ಇರಲಿಲ್ಲ. ಇದರಿಂದ ಹೀರೋ ಹೋಂಡಾ ಅದೇ ಬೆಲೆಯಲ್ಲಿ ಸೇಲ್ ಮಾಡ್ತಾ ಇರುತ್ತೆ. ವರ್ಷ ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಡಾಲರ್ನ ಬೆಲೆ ನಿಯಂತ್ರಣ ಆಗಿದ್ದರಿಂದ ಕಂಪನಿಗೆ ಲಾಭ ಆಗುತ್ತೆ. ಇದೇ ಸಮಯದಲ್ಲಿ ಹೀರೋ ಹೋಂಡಾ ಕಂಪನಿಯ ಲಾಭ ಹತ್ತು ಮಿಲಿಯನ್ ಡಾಲರ್ಗಿಂತ ಹೆಚ್ಚಾಗುತ್ತೆ. ಆ ಸಮಯದಲ್ಲಿ ಇದು ದೊಡ್ಡ ಸಾಧನೆ. ಕೆಲ ಸಮಯದ ನಂತರ ಹೀರೋ ಹೋಂಡಾ ಕಸ್ಟಮರ್ಗೆ ಬೇರೆ ಬೇರೆ ಆಪ್ಷನನ್ನು ನೀಡುತ್ತೆ. ಬೈಕ್ನ ತೆಗೆದುಕೊಳ್ಳುವುದಕ್ಕೆ ಇ ಎಮ್ ಐ ಆಪ್ಷನನ್ನು ಕೊಡ್ತಾರೆ. ಪ್ರತಿ ಕಸ್ಟಮರ್ಸ್ನ ಅಟ್ರಾಕ್ಟಿವ್ ಮಾಡ್ತಾ ಹೋಗ್ತಾರೆ. ನೋಡ್ತಾ ನೋಡ್ತಾ ಭಾರತದಲ್ಲಿ ಹೆಸರು ಮಾಡುತ್ತೆ. ಹಾಗಂತ ನೀವು ಹಳ್ಳಿ ಕಡೆ ನೋಡಿ, ಬಹಳಷ್ಟು ಜನ ಈ ಬೈಕನ್ನೇ ಯೂಸ್ ಮಾಡ್ತಾ ಇರ್ತಾರೆ. ಇಲ್ಲಿ ತನ ನೋಡಿದರೆ ಹೀರೋ ಹೊಂಡಾ ಬೈಕ್ನ ವ್ಯವಹಾರ ಇಂಡಿಯನ್ ಮಾರ್ಕೆಟಲ್ಲಿ ಚೆನ್ನಾಗಿ ನಡೀತಾ ಇರುತ್ತೆ. ಎರಡೂ ಕಂಪನಿ ಹೊಂದಿಕೊಂಡು ಹೋಗ್ತಾ ಇರ್ತವೆ. ಆದರೆ ತೊಂದರೆ ಶುರುವಾಗಿದ್ದು ಎಲ್ಲಿ ಅಂತ ಅಂದರೆ, ಬೇರೆ ದೇಶದಲ್ಲಿ ಹೀರೋ ಹೋಂಡಾ ಬೈಕ್ನ ಬೇರೆ ದೇಶದಲ್ಲಿ ಸೇಲ್ಸ್ ಮಾಡ್ತಾರೆ ಅಂದಾಗ. ಹೋಂಡಾ ಮೋಟಾರ್ಸ್ ಇದೊಂದು ಹಳೆಯದಾದ ಒಂದು ಕಂಪನಿಯಾಗಿತ್ತು. ಇದು ವಿದೇಶಗಳಲ್ಲೂ ಹೆಸರು ಮಾಡಿರುವ ಒಂದು ಕಂಪನಿಯಾಗಿತ್ತು ಜಪಾನದು. ರಷ್ಯಾ, ಅಮೆರಿಕಾ ಡೆವಲಪ್ಡ್ ಕಂಟ್ರಿಗೂ ಬೈಕ್ನ ಎಕ್ಸ್ಪೋರ್ಟ್ ಮಾಡ್ತಾ ಇತ್ತು. ಆದರೆ ಹೀರೋ ಹೋಂಡಾ ಬೈಕ್ ಆ ವಿದೇಶಗಳಲ್ಲಿ ಬೈಕ್ನ ಮಾರ್ಕೆಟಿಂಗ್ ಮಾಡೋದಕ್ಕೆ ಇಳಿಸ್ತೇವೆ ಅಂತ ಹೇಳಿದಾಗ ಇಲ್ಲಿ ಬಿರುಕು ಉಂಟಾಗುತ್ತೆ. ಹೋಂಡಾ ಮೋಟಾರ್ಸ್ ಇದನ್ನು ಒಪ್ಪೋದಿಲ್ಲ. ವಿದೇಶಗಳಲ್ಲಿ ಸೇಲ್ಸ್ ಮಾಡಿದರೆ ಹೋಂಡಾ ಮೋಟಾರ್ಸ್ನ ಮಾರ್ಕೆಟಿಂಗ್ ಹೆಸರು ಹಾಳಾಗುತ್ತೆ ಅಂತ. ಹೋಂಡಾ ಕಂಪನಿ ಭಾರತದ ಜೊತೆಗೆ ನೇಪಾಳ್, ಭೂತಾನ್ ಮತ್ತು ಬಾಂಗ್ಲಾದೇಶ್, ಭಾರತದ ಅಕ್ಕಪಕ್ಕದ ದೇಶಗಳಲ್ಲಿ ಮಾರ್ಕೆಟಿಂಗ್ ಮಾಡ್ತಾ ಇತ್ತು. ಇದರಿಂದ ಎರಡು ಕಂಪನಿಗಳಲ್ಲಿ ಆಂತರಿಕವಾಗಿ ಬಿರುಕು ಉಂಟಾಗುತ್ತೆ, ಭೇದ ಭಾವ ಆಗುತ್ತೆ. ಇದರಿಂದ ಕಂಪನಿಯ ರಿಲೇಷನ್ ಕೂಡ ಹದಗೆಡುತ್ತಾ ಬರುತ್ತೆ. ಆದರೆ ಹೀರೋ ಹೋಂಡಾ ಪ್ರಾಬ್ಲಮ್ ಜೊತೆಗೆ ಹೀರೋದು ಪ್ರಾಬ್ಲಮ್ ಏನಂದರೆ, ಹೀರೋ ಬೈಕ್ನ ಬಾಡಿಗಳನ್ನು ಮಾತ್ರ ಮಾಡ್ತಾ ಇತ್ತು. ಬೈಕಿನ ಎಂಜಿನ್ಗೋಸ್ಕರ ಅವರು ಹೋಂಡಾನ ಮೇಲೆ ಡಿಪೆಂಡ್ ಆಗಿದ್ದರು. ಈ ಎಲ್ಲ ಆಂತರಿಕ ಇಶ್ಯೂಸ್ಗಳಿಂದ ಈ ರಿಲೇಷನ್ ಜಾಸ್ತಿ ದಿನ ಇರೋದಿಲ್ಲ ಅಂತ ಅಂದ್ಕೊಂಡು ಇರೋದಿಲ್ಲ ಅಂತ ಅಂದ್ಕೊಂಡು ಹೋಂಡಾದಿಂದ ಬೇರೆಯಾಗಿ ಕಂಪನಿಯನ್ನು ಮುಂದುವರಿಸಿಕೊಂಡು ಹೋಗಬೇಕು ಅಂದರೆ ನಮಗೆ ಇಂಜಿನ್ನ ನಾವೇ ಮಾಡಿಕೊಳ್ಬೇಕಾಗುತ್ತೆ ಅಂತ ಹೀರೋದವರು ಇಂಜಿನಿಯರ್ ಒಂದು ಟೀಮನ್ನು ರೆಡಿ ಮಾಡ್ತಾರೆ. ಇಂಜಿನ್ನ ಟೆಕ್ನಾಲಜಿ ಡೆವಲಪ್ ಮಾಡುತ್ತೆ ಇಂಜಿನ್ನ ಟೆಕ್ನಾಲಜಿಗೋಸ್ಕರ. ಇದೆಲ್ಲ ಒಂದು ಹೋಂಡಾಗೆ ಸರಿ ಕಾಣಲಿಲ್ಲ. ಇಬ್ಬರ ನಡುವೆ ಆಂತರಿಕ ಇಶ್ಯೂಸ್ ಮತ್ತಷ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಇದರ ಮಧ್ಯ ಬಹಳಷ್ಟು ಭೇದ ಭಾವ ಉಂಟಾಗುತ್ತೆ. ಹೀರೋ ಹೋಂಡಾ ಬೈಕ್ನ ಡೆವಲಪ್ಡ್ ಕಂಟ್ರೀಸ್ಗಳಲ್ಲಿ ಸೇಲ್ಸ್ ಮಾಡೋದಕ್ಕೆ ಹೋಂಡಾ ಹೀರೋದಿಂದ ಜಾಸ್ತಿ ರಾಯಲ್ಟೀಸ್ನ ಡಿಮಾಂಡ್ ಮಾಡುತ್ತೆ. ಇದಲ್ಲದೆ ಕೊಲಬರೇಷನ್ನ ಸಮಯದಲ್ಲಿ ಎನ್ ಒ ಸಿಗೆ ಸಹಿ ಮಾಡಿದ್ರಲ್ಲ, ಒಬ್ಬರ ವಿರುದ್ಧ ಒಬ್ಬರು ಬೈಕ್ನ ಲಾಂಚ್ ಮಾಡೋ ಹಾಗೆ ಇಲ್ಲಾಗಿತ್ತು. ಆದರೆ ಹೋಂಡಾ ಅಗ್ರಿಮೆಂಟ್ನ ಉಲ್ಲಂಘನೆ ಮಾಡಿ ವರ್ಷ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಭಾರತದ ಒಳಗೆ ಅವರದೇ ಒಂದು ಸಪರೇಟ್ ಕಂಪನಿಯನ್ನು ಸ್ಟಾರ್ಟ್ ಮಾಡ್ತಾರೆ. ಅದರ ಹೆಸರು Honda Motor Cycle and Scooter India Private Limited ಅಂತ.
ಈಗ ಹೋಂಡಾ ಸೇಮ್ ಬೈಕ್ಗಳನ್ನು ಇಲ್ಲಿ ತರ್ತಾರೆ, ಹೊಸದಾಗಿ ಮಾಡಿದ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಲ್ಲಿ. ಮೊದಲಿನಿಂದಲೂ ಭಾರತದಲ್ಲಿ ಸೇಲ್ ಮಾಡ್ತಾ ಇದ್ದೇವೆ ಅನ್ನುವ ರೀತಿಯಲ್ಲಿ ಇದನ್ನು ಶುರು ಮಾಡ್ತಾರೆ ಹೋಂಡಾ ಮೋಟಾರ್ಸ್ ಅವರು. ಇದನ್ನೆಲ್ಲ ಮಾಡಿದ್ರಿಂದ ಹೀರೋ ಹೋಂಡಾ ಕಸ್ಟಮರ್ಸ್ ಡಿವೈಡ್ ಆಗ್ತಾ ಹೋಗ್ತಾರೆ. ಇದರಿಂದ ಹೀರೋ ಮೋಟಾರ್ಸ್ ಹೀರೋ ಗ್ರೂಪ್ಗೆ ಗ್ರೂಪ್ಗೆ ಲಾಸ್ ಆಗ್ತಾ ಹೋಗುತ್ತೆ. ಯಾಕಂದರೆ ಹೀರೋ ಕಂಪನಿ ಹೀರೋ ಹೋಂಡಾ ಜೊತೆಗೆ ಆಗಿರುವಂತಹ ಪ್ರಾಫಿಟಲ್ಲಿ ಇವರು ಪಾರ್ಟ್ನರ್ಸ್ ಆಗಿದ್ದರು. ಆದರೆ ಹೋಂಡಾ ಕಂಪನಿಯಲ್ಲಿ ಪಾರ್ಟ್ನರ್ ಆಗಿದ್ದರಿಂದ ಹೀರೋ ಹೋಂಡಾದಿಂದನೂ ಲಾಭ ಆಗ್ತಿತ್ತು. ಜೊತೆಗೆ ಹೋಂಡಾ ಕಂಪನಿಗೆ ಭಾರತದಲ್ಲಿ ಪ್ರೈವೇಟ್ ಲಿಮಿಟೆಡ್ ಕಂಪನಿಯನ್ನು ಪ್ರೈವೇಟ್ ಆಗಿ ಮಾಡಿರ್ತಾರೆ, ಅದರಿಂದನೂ ಲಾಭ ಆಗ್ತಾ ಇತ್ತು. ಹೋಂಡಾದಿಂದ ಹೀರೋ ಬೇರೆ ಆಗುವುದಕ್ಕೆ ಇವೇ ಕಾರಣ ಆಗಿರುತ್ತೆ. ವರ್ಷ ಎರಡು ಸಾವಿರದ ಹತ್ತರಲ್ಲಿ ಎರಡೂ ಕಂಪನಿಗಳು ಬೇರೆ ಆಗ್ತವೆ. ಹೀರೋ ಹೋಂಡಾ ಎರಡೂ ಕಂಪನಿಗಳಲ್ಲಿ ಶೇಕಡ ಇಪ್ಪತ್ತಾರರಷ್ಟು ಶೇರ್ ಇರುತ್ತೆ. ಇದರ ನಂತರ ಹೋಂಡಾ ತನ್ನ ಶೇಕಡ ಇಪ್ಪತ್ತಾರರಷ್ಟು ಶೇರನ್ನು ಹೀರೋ ಕಂಪನಿಗೆ ಒಂದು ಪಾಯಿಂಟ್ ಎರಡು ಬಿಲಿಯನ್ ಯು ಎಸ್ ಡಾಲರ್ಗೆ ಮಾರ್ತಾರೆ. ಇದರ ನಂತರ ಹೀರೋ ಅವರು ಕಂಪನಿಯ ಹೆಸರನ್ನು ಬದಲಾಯಿಸಿ ಹೀರೋ motocorp ಅಂತ ಹೆಸರಿಟ್ಟು ಸ್ವಂತವಾಗಿ ಇವರೇ ನಡೆಸ್ತಾರೆ. ಈ ಸಪರೇಷನ್ನಿಂದ ಎರಡು ಕಂಪನಿ ಮೇಲೆ ದೊಡ್ಡ ಇಂಪ್ಯಾಕ್ಟ್ ಆಗುತ್ತೆ. ಈಗ ಎರಡು ಕಂಪನಿ ಯಾವ ಪೊಸಿಷನ್ನಲ್ಲಿದೆ ಅಂದರೆ, ಹೀರೋ ಹೋಂಡಾ ಬೇರೆಯಾಗುವಿಕೆಯ ಎರಡೂ ಕಂಪನಿಯ ಮಧ್ಯ ಅಗ್ರಿಮೆಂಟ್ ಆಗಿತ್ತು. ವರ್ಷ ಎರಡು ಸಾವಿರದ ಹದಿನಾಲ್ಕರ ತನಕ ಹೋಂಡಾ ಅವರ ಇಂಜಿನ್ನ ಟೆಕ್ನಿಕಲ್ ಸಪೋರ್ಟ್ನ ಹೀರೋಗೆ ಕೊಡ್ತಾ ಇರಬೇಕು. ಈ ನಾಲ್ಕು ವರ್ಷಗಳಲ್ಲಿ ಹೀರೋಗೆ ಈ ಪರ್ಮಿಷನ್ ಇರುತ್ತೆ. ಹೀರೋ ಹೋಂಡಾನ ಹೆಸರಿನಲ್ಲಿ ಟೂ ವೀಲರ್ ಬೈಕ್ನ ಮಾರ್ಕೆಟ್ಗೆ ಕೊಡ್ತಾ ಇರುತ್ತೆ. ಅದರ ಬದಲಿಗೆ ಹೋಂಡಾಗೆ ರಾಯಲ್ಟಿ ಬೋನಸನ್ನು ಕೊಡಬೇಕಾಗುತ್ತೆ. ಟೂ ವೀಲರ್ ಬೈಕ್ಗೆ ಹೋಂಡಾ ಹೆಸರನ್ನು ಬಿಟ್ಟು ತೆಗೆದು ಹೀರೋ motocorp ಅಂತ ಹೆಸರಿನಿಂದ ಮಾರ್ಕೆಟ್ಗೆ ಇಳಿಸ್ತಾರೆ. ಹೀರೋ ಮೋಟಾರ್ ಮೋಟೋಕಾಪ್ಗೆ ಸವಾಲುಗಳು ಎದುರಾಗ್ತವೆ. ಹೋಂಡಾ ತರಹ ಅಡ್ವಾನ್ಸ್ಡ್ ಟೆಕ್ನಾಲಜಿ ಇರೋದಿಲ್ಲ. ಹೀಗೆ ಸವಾಲುಗಳನ್ನು ಎದುರಿಸಿಕೊಂಡು ಬರುತ್ತೆ. ವರ್ಷ ಎರಡು ಸಾವಿರದ ಹದಿನಾಲ್ಕರಲ್ಲಿ ರಾಜಸ್ಥಾನದ ನಿಮ್ರಾನ್ನಲ್ಲಿ ಮೊದಲ ಪ್ರಾಡಕ್ಟ್ ಯೂನಿಟ್ ಎಸ್ಟಾಬ್ಲಿಷ್ ಮಾಡ್ತಾರೆ. ವರ್ಷ ಎರಡು ಸಾವಿರದ ಹದಿನಾರರಲ್ಲಿ ಮುಂಜಾಲ್ ಅವರ ಜೈ ಮುಂಜಾಲ್ ಅವರು ಜೈಪುರ್ನಲ್ಲಿ ಒಂದು ಸೆಂಟರನ್ನು ತೆಗಿತಾರೆ. ಇದಲ್ಲದೆ ಸರ್ವಿಸ್ ನೆಟ್ವರ್ಕ್ ಮತ್ತು ಸಪ್ಲೈ ಗಟ್ಟಿಯಾಗಿರುವುದಕ್ಕೆ ಬಹಳಷ್ಟು ದುಡ್ಡನ್ನು ಇನ್ವೆಸ್ಟ್ ಮಾಡ್ತಾರೆ. ಹೀರೋ motocorp ಬೇರೆ ಬೇರೆ ರೀತಿಯ ಅವರು ಬ್ಯಾಕ್ ಟು ಬ್ಯಾಕ್ ದ್ವಿಚಕ್ರ ವಾಹನವನ್ನು ಮಾಡ್ತಾರೆ. ಹೀರೋ ಮೊದಲಿನಿಂದಲೂ ಸೈಕಲ್ ಮಾಡೋ ಕಂಪನಿ ಇದು, ಎಲ್ಲರಿಗೂ ಗೊತ್ತು. ಹೀರೋ ಬೈಕ್ ಅಂದಾಗ ಜನರಲ್ಲಿ ಒಂದು ಪ್ರಶ್ನೆ ಆಗುತ್ತೆ, ಬೈಕ್ ಬೇಗ ಇವರು ಬೈಕು ಹೀರೋ ಬೈಕ್ನ ನಂಬೋದಿಲ್ಲ. ಹಾಗಾಗಿ ಹೀರೋ motocorp ಆ್ಯಡ್ ಕ್ಯಾಂಪೇನ್ ಕೊಡುತ್ತೆ, ಯೂತ್ನ ಟಾರ್ಗೆಟ್ ಮಾಡ್ತಾರೆ, ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳನ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಮಾಡ್ತಾರೆ. ಈ ಕಡೆ ಹೋಂಡಾ ಒಂದು ಸಕ್ಸಸ್ಫುಲ್ ಕಂಪನಿ ಆಗಿತ್ತು. ಹೋಂಡಾದವರು ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿದ್ರು.
ಹಾಗಾಗಿ ಹೋಂಡಾದವರು ಹೀರೋ ಜೊತೆ ಸಪರೇಷನ್ ಆಗೋದಕ್ಕಿಂತ ಮೊದಲೇ ಅವರ ಕಂಪನಿಯನ್ನು ಭಾರತದಲ್ಲಿ ಎಸ್ಟಾಬ್ಲಿಷ್ ಮಾಡಿದ್ರು. ಎರಡೂ ಕಂಪನಿ ಬೇರೆ ಬೇರೆ ಆದಾಗ ಭಾರತದ ಮಾರ್ಕೆಟ್ನಲ್ಲಿ ಗಟ್ಟಿಯಾದ ನೆಲೆಯನ್ನು ಮಾಡಿಕೊಂಡಿದ್ರು. ಇವರ ಫೈನಾನ್ಷಿಯಲ್ ಡಾಟಾ ನೋಡಿದರೆ ವರ್ಷ ಎರಡು ಸಾವಿರದ ಹನ್ನೊಂದರಲ್ಲಿ ಹೋಂಡಾ ನೆಟ್ವರ್ತ್ ಐವತ್ತೈದು ಬಿಲಿಯನ್ ಡಾಲರ್ ಆಗಿರುತ್ತೆ. ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಲವತ್ತೈದು ಬಿಲಿಯನ್ ಡಾಲರ್ಗೆ ಬರುತ್ತೆ. ಇನ್ನು ಹೀರೋ ಮೋಟೋಕಾರ್ಪ್ ವರ್ಷ ಎರಡು ಸಾವಿರದ ಹನ್ನೊಂದರಲ್ಲಿ ಏಳು ಬಿಲಿಯನ್ ಡಾಲರ್ ಆಗಿರುತ್ತೆ. ವರ್ಷ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏಳು ಪಾಯಿಂಟ್ ಐದು ಬಿಲಿಯನ್ ಡಾಲರ್ಗೆ ಆಗುತ್ತೆ. ಆ ಸಮಯದಲ್ಲಿ ಹೀರೋ ಮತ್ತು ಹೋಂಡಾ ಎರಡೂ ಸೇರಿಕೊಂಡು ಕೆಲಸ ಮಾಡ್ತಾ ಇದ್ವು. ಆಗ ಭಾರತದಲ್ಲಿ ಟೂ ವೀಲರ್ ಮಾರ್ಕೆಟ್ನ ಶೇಕಡ ಐವತ್ತರಷ್ಟಕ್ಕಿಂತ ಜಾಸ್ತಿ ಶೇರ್ ಕ್ಯಾಪ್ಚರ್ನ ಮಾಡಿಕೊಳ್ಳುತ್ತಿದ್ವು. ಈಗ ಹೋಂಡಾ ಹತ್ರ ಇಪ್ಪತ್ತೈದು ಶೇಕಡರಷ್ಟು ಮಾರ್ಕೆಟ್ ಶೇರು ಇದೆ. ಹೀರೋ ಮೋಟೋಕಾರ್ಪ್ ಹತ್ರ ಮೂವತ್ತೈದು ಶೇಕಡರಷ್ಟು ಮಾರ್ಕೆಟ್ ಶೇರನ್ನು ಹೊಂದಿದೆ. ಎರಡೂ ಕಂಪನಿ ಒಟ್ಟಿಗೆ ಇದ್ದಾಗ ಒಟ್ಟು ಆರು ಸಾವಿರ ಜನರಿಗೆ ಕೆಲಸ ಕೊಡ್ತಾ ಇದ್ರು. ಈಗ ಹೀರೋ ಮೋಟೋಕಾರ್ಪ್ ಒಂದೇ ಎಂಟು ಸಾವಿರದ ಆರುನೂರಕ್ಕೂ ಹೆಚ್ಚು ಜನರಿಗೆ ಕೆಲಸ ಕೊಡ್ತಾರೆ. ಹೀರೋ ಟೂ ವೀಲರ್ ಕಂಪನಿಯ ಕ್ವಾಲಿಟಿ ಎಷ್ಟರ ಮಟ್ಟಿಗೆ ಬೆಳೆದಿದೆ ಅಂದರೆ, ವರ್ಷ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹೀರೋ ಎಪ್ಪತ್ತೆಂಟು ಲಕ್ಷ ಬೈಕ್ಗಳನ್ನು ಮಾರಿ ಜಗತ್ತಿನಲ್ಲಿ ಅತಿ ಹೆಚ್ಚು ಬೈಕ್ಗಳನ್ನು ಮಾರಾಟ ಮಾಡಿ ಒಂದು ರೆಕಾರ್ಡ್ ಮಾಡಿದೆ. ಜೊತೆಗೆ ಹತ್ತು ಕೋಟಿ ಟೂ ವೀಲರ್ ಮಾಡುವಂತಹ ಜಗತ್ತಿನ ಒಂದು ಕಂಪನಿಯಾಗಿದೆ. ಹೀರೋನ ಸಪರೇಷನ್ ಆದ ನಂತರ ಅಡೆತಡೆಯ ಸವಾಲುಗಳನ್ನು ಎದುರಿಸಿ ಹೀರೋ ಮೋಟೋಕಾರ್ಪ್ ಬೆಳೆಯುತ್ತಾ ಬಂದಿದೆ. ಇದಾಗಿತ್ತು ಹೀರೋ ಹೋಂಡಾ ಬೇರೆಯಾದ ನಂತರವೂ ಹೀರೋ ಮೋಟೋಕಾರ್ಪ್ ಆಗಿ ಬೆಳೆದು ಬಂದ ಸ್ಟೋರಿ. ನಮಸ್ಕಾರ.